ಹಾಯ್ kutumbastare, ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೀವಿ. ಹಾಯ್ kutumbastare, ವಿಶೇಷವಾದ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀವಿ. ಏನೆಲ್ಲ ಐಟಮ್ ಬೇಕು ಅನ್ನೋದಕ್ಕೆ ವಿಶೇಷವಾಗಿ ತಿಳಿಸ್ಕೊಡ್ತಾ ಇರ್ತೀನಿ, ನೋಡ್ತಾಯಿರಿ kutumbastare. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ವೀಕ್ಷಕರೇ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳ ಜನ ವೀಡಿಯೋ ನೋಡ್ತಾ ಇದ್ದೀರಾ. ಒಂದು ಕಮೆಂಟು, ಒಂದು ಶೇರು, ಒಂದು ಲೈಕು, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವೇ ಧನ್ಯವಂತರು kutumbastare. ವಿಶೇಷವಾಗಿ ನೋಡ್ತಾಯಿರಿ, ಏನೆಲ್ಲ ಬೇಕೋ ತೋರಿಸ್ತಾ ಇರ್ತೀನಿ. ಬೆಳ್ಳುಳ್ಳಿ ಕಬಾಬ್ಗೆ ಒಂದು 15 ಮೆಣಸಿನ್ಕಾಯಿ, ಒಂದು 20 ಕಾಳು ಮೆಣಸು, ಮಸಾಲ ಮನೆಯಲ್ಲೇ ಮಾಡಿದಂಥ ಮಸಾಲ, ಧನಿಯಾ ಪುಡಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಡಲೆ ಹಿಟ್ಟು ಒಂದು 3 ಸ್ಪೂನು, ಒಂದು 3 ಸ್ಪೂನಿಂದ 4 ಸ್ಪೂನು ಅಕ್ಕಿ ಹಿಟ್ಟು, ಒಂದು 3 ಸ್ಪೂನು ಕಾರ್ನ್ಫ್ಲವರ್. ಒಂದು 2 ಕೆಜಿ ಚಿಕನ್ಗೆ ಇಷ್ಟೆಲ್ಲ ಐಟಮ್ ಹಾಕೋಬೇಕು. ಇಷ್ಟೆಲ್ಲ ಹಾಕ್ಕೊಂಡು ಐಟಮ್, ಮೊಸರು, ಕಸ್ತೂರಿ ಮೆಂತ್ಯ, ಒಂದೆರಡು ಕೋಳಿ ಮೊಟ್ಟೆ, ಶುಂಠಿ, ಮಾವಿನಕಾಯಿ ಕಂಡ ತೆಗೆದಿರುವಂಥ ಶುಂಠಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಶುಂಠಿ, ಮಾವಿನಕಾಯಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಮಾವಿನಕಾಯಿ. ನೋಡಿ, ಇಷ್ಟೆಲ್ಲ ಐಟಮ್ ಹಾಕ್ಕೊಂಡು ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೀವಿ. ಯಾವುದೇ ಅಂಗಡಿ ಐಟಮ್ ಹಾಕೊಂಬದಲ್ಲೇ ಇಷ್ಟೊಂದೆಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನೀವು ಎಲ್ಲ ಮಾಡ್ಕೊಳ್ಳಿ, ವಿಶೇಷವಾಗಿ ತಿನ್ಕೊಳ್ಳಿ. ಕೆಮಿಕಲ್ ಮುಕ್ತನ, ಯಾವುದೇ ಕೆಂಪು ಪದಾರ್ಥ ಹಾಕ್ದಂಗೆ, ಹಳದಿ ಪೌಡ್ರು ಅದೇನು ಹಾಕ್ದಂಗೆ ಮಾಡಿಕೊಂಡು ತಿನ್ನಿ ವಿಶೇಷವಾಗಿ. ನೋಡಿ kutumbastare, ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು 8ರಿಂದ 10 ಲವಂಗ ಹಾಕ್ಕೊತಾ ಇದ್ದೀನಿ, ಒಂದು 20ರಿಂದ 30 ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಫಸ್ಟ್ ಇದನ್ನು ಪೌಡ್ರ್ ಮಾಡ್ಕೊಬರ್ತೀನಿ. ಹಸಿ ಶುಂಠಿ ಹಾಕ್ಕೊತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ಒಂದು 150 ಗ್ರಾಮು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ಒಂದು 50 ಗ್ರಾಮು ಹುಳಿ ಇರುವಂಥ ಮಾವಿನಕಾಯಿನ ಎರ್ದು ಹಾಕ್ಕೊತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್ಗೆ. ರಾಹುಲ ರುಬ್ಕಬಾಪ ಅಳ್ಳಾಡ್ಸಪ್ಪ ರಾಹುಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಾವಿನಕಾಯಿ ಚಟ್ನಿ ಪೇಸ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ 3 ಸ್ಪೂನು, ಕಾರ್ನ್ಫ್ಲವರ್ 3 ಸ್ಪೂನು, ಅಕ್ಕಿ ಹಿಟ್ಟು 3 ಸ್ಪೂನು, ಕಡಲೆ ಹಿಟ್ಟು 3 ಸ್ಪೂನು. ಮಸಾಲ ಎಲ್ಲ ಮಿಕ್ಸ್ ರುಬ್ಕೊಂಡಂಥ ಚಕ್ಕೆ, ಲವಂಗ, ಕಾಳುಮೆಣಸು ರುಬ್ಕೊಂಡಂಥ ಮಸಾಲ.
ಕಸ್ತೂರಿ ಮೆಂತ್ಯ ಒಂದು ಮುಷ್ಟಿ ಆಗುವಷ್ಟು ಕಸ್ತೂರಿ ಮೆಂತ್ಯ. ಇಷ್ಟೆಲ್ಲ ಹಾಕ್ಕೊಂಡು ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗ್ತಾಯಿದೆ. ನೋಡ್ತಾಯಿರಿ ಸ್ನೇಹಿತರೆ, ಕುಟುಂಬಸ್ಥರೇ. ಒಂದು ಅರ್ಧ ಸ್ಪೂನು ಅರಶಿಣ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಕೋಳಿ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಒಂದು ನಿಂಬು ಹಾಕ್ಕೊತಾ ಇದ್ದೀನಿ 2 ಕೆಜಿ ಚಿಕನ್ಗೆ. ಒಂದು 3 ಸ್ಪೂನು ಮೊಸರು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಕಲಿಸ್ಕೊತಾ ಇದ್ದೀನಿ. ಈಗ ರೆಡಿ ಆಯಿತು ಬೆಳ್ಳುಳ್ಳಿ ಕಬಾಬು ರೆಡಿ ಆಗ್ತಾಯಿದೆ. ಎಲ್ಲ ಕಲಿಸ್ಕೊಂಡು ಕಬಾಬನ್ನು ಸ್ಟಾರ್ಟ್ ಮಾಡ್ತೀನಿ. ನೋಡಿ ಕುಟುಂಬಸ್ಥರೇ, ಈಗ ಚಿಕನ್ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕಬಾಬ್ಗೆ ಚಿಕನ್ ಹಾಕೊಂಡು ಕಲಿಸ್ತೀನಿ, ನೋಡ್ತಾಯಿರಿ ಸ್ನೇಹಿತರೆ.
ಯಾ ಯಾ.
ನೋಡಿ ಸ್ನೇಹಿತರೆ, ಈಗ ಬೆಳ್ಳುಳ್ಳಿ ಕಬಾಬು one more one more one more ಅಂತ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಒಂದು 30 ಮಿನಿಟ್ಸ್ ಅಷ್ಟು ಇಟ್ಬಿಟ್ಟು ಹಾಕ್ತಾ ಇರೋದೆ. ನೋಡಿ ಸ್ನೇಹಿತರೆ, ಧೃತಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಐತೆ. ಬನ್ನಿ ತಿಮ್ಮನ, ಧೃತಿ ಮಾಡ್ತಾ ಇರೋದು.
ದಳಪ ಬೆಳ್ಳಿ ಕಬಾಬ್ ಮಾಡ್ತೈತೆ. ಬನ್ನಿ ಎಲ್ಲರೂ ತಿನ್ನಿ, ಬೇಡ ಬೇಡ ಬನ್ನಿ.
ಎಲ್ಲರಿಗೂ ಆಫರ್ ಇದೆ, ಬನ್ನಿ ಅನ್ನ.
ಎಲ್ಲರಿಗೂ ಆಫರ್ ಇದೆ, ಬೇಡ ಬನ್ನಿ.
ಬೆಳ್ಳುಳ್ಳಿ ಕಬಾಬು
ಬೆಳ್ಳುಳ್ಳಿ ಕಬಾಬು ಯಾವುಲ
ರಾಹುಲ, ಬೇಗ ಬೇಗ ತೇಲ್ಸ್ಕೊಡೋ ರಾಹುಲ.
ಬೇಗ ಬೇಗ ಟೇಸ್ಟ್ ಕೊಡ ಯಾವ
ಹೇಳು,
ಸಿಟ್ಟಿಟ್ಟೆ ಬೇಡ ಬನ್ನಿ ಫೀ.
ಬೇಗ ಬೇಗ ಬನ್ನಿ,
ಬೇಗ ಬೇಗ ಬನ್ನಿ, ಹೋಗ್ ಬನ್ನಿ.
ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗ್ತಾ ಇದೆ.
ಬೆಳ್ಳುಳ್ಳಿ ಕಬಾಬ್ ಎಲೆ ಕುಟುಂಬ ಯಾವಲ
ಕುಟುಂಬಸ್ಥರೇ, ರಾಹುಲ ತೇಲ್ಸ್ಕೊಡಪ್ಪ ರಾಹುಲ ಅನ್ನು.
ಯಾವಲ ಯಾವಲ ಅಲಸಿ ಯಾವಲ ಅಲಸಿ ಯಾವಲ
ರಾಹುಲ ಅಳ್ಳಾಡ್ಸು, ರಾಹುಲ ಅಳ್ಳಾಡ್ಸು, ಅಳ್ಳಾಡ್ಸು ಅಳ್ಳಾಡ್ಸು ರಾಹುಲ.
ಅಲಸ ಅಲಸ ಯಾವಲ.
ಓಕೆ, ಆಮೇಲೆ ತಯಾರಿಸ್ತೀವಿ ಅನ್ನು. ಹಾಯ್ ಕುಟುಂಬಸ್ಥರೇ, ನೋಡಿ ಇವತ್ತು ಗಣೇಶ ಕಡುಬು ಮಾಡ್ತಾರಲ್ಲ, ಅದು ಮಾಡಿದ್ದೀವಿ. ಸ್ವೀಟು ಚಿಕನ್ ಕಬಾಬ್ ಆದಮೇಲೆ ಇದು ತಿನ್ನೋದಕ್ಕೆ ಕಾಯಿ ಕಡುಬು ತುಂಬ ವಿಶೇಷವಾಗಿದೆ. ಕಾಯಿ ಕಡುಬು ಹಿಂದಿನ ಕಾಲದ ಪದ್ಧತಿಯಂತೆ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ನೋಡಿ ಕುಟುಂಬಸ್ಥರೇ, ಈಗ ರೆಡಿ ಆಗ್ತಾ ಇದೆ ಬೆಳ್ಳುಳ್ಳಿ ಕಬಾಬ್. ನೋಡಿ ಕುಟುಂಬಸ್ಥರೇ, ಆಗಲೇ ರೆಡಿ ಆಯಿತು ಬೆಳ್ಳುಳ್ಳಿ ಕಬಾಬು. ಈಗ ಬ್ಯಾಟಿಂಗ್ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೆಳ್ಳುಳ್ಳಿ ಕಬಾಬ್. ಯಾವುದೇ ಕಲ್ಲರಿಲ್ಲ, ಯಾವುದೇ ಕೆಮಿಕಲ್ ಪೌಡ್ರ್ ಹಾಕದೆ ಸ್ವಂತ ತಯಾರು ಮಾಡಿರುವಂಥ ಬೆಳ್ಳುಳ್ಳಿ ಕಬಾಬ್. ನೋಡಿ ಕುಟುಂಬಸ್ಥರೇ, ಬೆಳ್ಳುಳ್ಳಿ ಕಬಾಬ್ ತೇಲ್ಸಿ ತೇಲ್ಸಿ ಹಾಕ್ತಾ ಇದ್ದೀನಿ. ಎಲ್ಲ ಬ್ಯಾಟಿಂಗ್ ಮಾಡ್ತಾವ್ರೆ ಹುಡುಗರು, ತಿಂತಾವ್ರೆ. ನೋಡೋಣ ಬನ್ನಿ ಯಾವ ಥರ ರುಚಿ ಇದೆ.
ನಮ್ಮ ದೊಡ್ಡೇಗೌಡರು ಬ್ಯಾಟಿಂಗ್ ಮಾಡ್ತಾವ್ರು ನೋಡಿ. ಹಾಂ,
ವಿಡಿಯೋ ಮಾಡ್ತೀವಿ.
ಬೆಳ್ಳುಳ್ಳಿ ಕಬಾಬು ನಮ್ಮ ದೊಡ್ಡೇಗೌಡ್ರನ್ನ ಮಾಡ್ಬೇಕು ಅದಕ್ಕೆ. ಹೆಂಗಿದೆ ಅಮ್ಮ ಬೆಳ್ಳುಳ್ಳಿ ಕಬಾಬ್?
ಚೆನ್ನಾಗೈತಪ್ಪ. ಹ್ಞೂ, ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆ ಅಂತೆ, ತಿಂತಾ ಇದ್ದಾರೆ ಬ್ಯಾಟಿಂಗ್ ಮಾಡಿಕೊಂಡು. ಹಾಯ್ kutumbastare, ರೆಡಿಯಾಗಿದೆ ಬೆಳ್ಳುಳ್ಳಿ ಕಬಾಬು. One more one more one more ಅಂತಿದ್ರಲ್ಲ, ಅದು ರೆಡಿಯಾಗಿದೆ. ರಾಹುಲ ಅಳ್ಳಾಡ್ಸ್ ರೆಡಿ ಮಾಡಿದ್ದೀನಿ ನೋಡ್ರಿ. ರಿಯಾ ಚಿಕನ್ ಹಿಂಗೆ ಹಿಡಿಯೋ ಮಕ್ಕಳಿ ಹಂಗೆ ಹತ್ರಕ್ಕೆ ಅಂತ ರೆಡಿಯಾಗಿದೆ ಬೆಳ್ಳುಳ್ಳಿ ಕಬಾಬ್, ಸೂಪರಾಗಿದೆ. ಬನ್ನಿ ಸ್ನೇಹಿತರೆ, ಕುಟುಂಬಸ್ಥರೇ ಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಮತ್ತೊಮ್ಮೆ ಎಲ್ಲ ಹೇಗೆ ಮಾಡಿದ್ದೀನಿ ಅಂತ ಎಲ್ಲ ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಒನ್ ಮೋರ್ ಒನ್ ಮೋರ್ ಅಂತ ಯಾವುದೇ ಕಲ್ಲರಿಲ್ಲ, ನ್ಯಾಚುರಲಾಗಿ ಮಾಡಿರುವಂಥ ಚಿಕನ್ ಕಬಾಬು ಸೂಪರಾಗಿದೆ. ತಿಂತಾಯಿರಿ, ಒನ್ ಮೋರ್ ಒನ್ ಮೋರ್ ಅಂತ ಇರಿ. ಇದು ನನಗೊಂದು ಸರಿ ತೋರಿಸಿ, ಕಾಣ್ತಾ ಇದೆಯಾ ನೋಡಿ. 1 ಕೆಜಿ ಕಬಾಬ್ ತಿಂತಾ ಇದ್ದೀನಿ ನಾನು. ನೋಡಿ ಹೇಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಕಬಾಬು. ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಮಸಾಲ ಎಲ್ಲ ಸಖತ್ತಾಗಿ ಹತ್ಕೊಂಡಿದೆ, ಚೆನ್ನಾಗಿದೆ. ನೀವು ಬನ್ನಿ, ಈ ಥರ ಮಾಡ್ಕೊಂಡು ತಿನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಹಂಗಿದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕುಟುಂಬಸ್ಥರಿಗೆ ಎಲ್ಲ ಈ ವಿಡಿಯೋ ತಲುಪಿಸಿ, ಶೇರ್ ಮಾಡಿ. ನೀವು ಮಾಡಿಕೊಂಡು ನಾಚಲಾಗ್ತೀನಿ ಅಂತ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.